ನೋಡ್ರಿ ನಮ್ಗೆ ಅವ್ರಿಗೆ ಇಲ್ಲೇ ಜಾಗ ಪಲಾವ್ ಅನ್ನತ್ನೆ ಕಟ್ ಮಾಡಿದ ಒಂದು ನಾಲ್ಕು ಉಳ್ಳಾಗಡ್ಡಿ. ಹಾಯ್ ಮಾಡು ಹೊಂಟ್ರ ನೋಡ್ರಿ ಇವರು. ಸೈ ಕಾಣಿಸ್ತಿರ್ಬೋದ್ರಿ. ಈಗ ಕುದಿಲಿಕತ್ತ ನೋಡ್ರಿ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಟೈಮ್ ಈಗ ಎಂಟು ಗಂಟೆ ಆದ್ರಿ. ಈಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ತಡ ಮಾಡ್ಲಾರ್ದ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಅಡುಗೆ ರೆಸಿಪಿ ಅಂತ ಆಮೇಲೆ ಶೇರ್ ಮಾಡ್ಕೊತೀನಿ ರೀ. ಈಗ ಮೊದಲು ಸದ್ಯಕ್ಕೆ ಸಮಗೊಂದು ಸ್ವಲ್ಪ ಪಾಲಕ್ ಪಲಾವ್ ಮಾಡಿ ಟಿಫನ್ ಮಾಡ್ಬೇಕಲ್ಲ ತಿನ್ರಿ ಅವನಿಗೆ. ಟಿಫನ್ಗೆ ಅವ್ನಿಗೆ ಭೀ ಆಗ್ತದೆ, ನಮಗೆ ಭೀ ಆಗ್ತದೆ. ಯಾಕಂದ್ರೆ ಯಜಮಾನ್ರು ಭೀ ಇವತ್ತು ಊರಿಗೆ ಹೋಗ್ಯಾರ್ರಿ. ಜಲ್ದಿನೇ ಹೋದ್ರು ಅವರು, ಅಂದ್ರೆ ಬಿಜಾಪುರಕ್ಕೆ ಹೋಗ್ಯಾರ್ರಿ. ಹೋಗ್ಬಿಟ್ಟ ಬರ್ತಾರೆ ಮತ್ತು ನಾಲ್ಕು ಗಂಟೆ ಅಷ್ಟೊತ್ತಿಗೆ ಬರ್ತಾರೆ ರೀ. ಅದ್ರ ಸಲೇಕ ಯಜಮಾನ್ರು ಭೀ ಇಲ್ಲ, ಮತ್ತು ನಮಗೂ ಅದೇ ಆಗ್ತದ, ಸಮನ್ ಸಾಲಿ ಟಿಫನ್ನು ಅದೇ ಆಗ್ತದ. ಅದಕ್ಕೆ ಈಗ ಮೊದಲು ಸದ್ಯಕ್ಕೆ ಪಲಾವ್ ಮಾಡ್ತೀನಿ ರೀ. ಪಾಲಕ್ ಪಲಾವ ಮಾಡಿ ಸಮಗ್ ಸಾಲಿಗೆ ಅದಕ್ಕೆ ಕಳಿಸಿ ಮತ್ತಿನ ದನ ಕರ ಎಲ್ಲ ಕಟ್ಟಬೇಕು. ಅದ್ರಾಗ ಮಳೆ ಬೇರೆ ಒಟ್ಟ ಬಿಡಲಾಗ್ಯದ, ಸಣ್ಣ ಮಳೆ ಚಾಲೂನೇ ಅದ ರೀ. ಹಾಗಾಗಿ ದನಗಳೆಲ್ಲ ಒಯ್ದ ರೋಡಿ ಕಟ್ಟಿ ಬರಬೇಕು. ಸಮಗ್ ಸಾಲಿಗೆ ಬಿಟ್ಟ ಮೇಲೆ ಕಟ್ಟಿ ಬರ್ತೀನಿ ರೀ ಅವಕ್ಕೆ. ಮೊದ್ಲಿಗ ಸಮೂನ್ ಸಾಲಿ ಟಿಫನ್ಕ ಮೊದ್ಲು ಒಂದಿಟ್ಟ ಪಾಲಕ್ ಪಲಾವ್ ಮಾಡಿ ಅವನಿಗೆ ಟಿಫನ್ ಮಾಡಿ ಕಟ್ತೀನಿ ರೀ. ಒಂದು ಸ್ವಲ್ಪ ಪಾಲಕ್ ಪಲಾವ್ ಮಾಡ್ತೀನಿ ರೀ. ಸಮಗ್ ಸಾಲಿಗೂ ಆಗ್ತದ, ನಮಗೂ ಆಗ್ತದ. ಮಳೆ ಬೇರೆ ಹೊಂಟದ, ಅದಕ್ಕೆ ರೊಟ್ಟಿ ಏನು ಮಾಡಂಗಿಲ್ಲ. ಆಲೂಗಡ್ಡಿ ಉಳ್ಳಾಗಡ್ಡಿ ಸಣ್ಣ ಕಟ್ ಮಾಡ್ತೀನಿ. ಹೋಗಪ್ಪ. ಹ್ಞೂ ಹ್ಞೂ ಹೌದು. ಹ್ಞೂ ಈಗೇನು ಮಾಡ್ಬೇಕು ನಿನಗೆ? ಜಾಮೂನ್ ಬೇಡಲ್ಲ, ಇದು ಪಲಾವ್ ಒಂದೇ ಒಯ್, ಪಲಾವ್ ಅಟ್ಟೆ ಒಯ್, ಪಾಲಕ್ ಪಲಾವ್. ಈಗ ನೋಡ್ರಿ ಉಳ್ಳಾಗಡ್ಡಿ ಆಲೂಗಡ್ಡೆ ಫ್ರೈಗೆ ಇದಕ್ಕೆ ಒಂದು ಸ್ವಲ್ಪ ಸಾಜರ್ಗಿ, ಚಕ್ಕಿ, ಲವಂಗ, ಮೆಣಸ ಸ್ವಲ್ಪ ತರಿತರಿಯಾಗಿ ಜಜ್ಜಿ ಹಾಕೊಂಡೆ ನೋಡ್ರಿ. ಈಗ ನೋಡ್ರಿ ಇದಕ್ಕೆ ಪಾಲಕ್ ಪಲ್ಯ ರೀ, ಒಂದು ಸೂಡ್ ಪಾಲಕ್ ಪಲ್ಯ ಹಾಕೊಂಡಿನಿ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ, ಹಸಿ ಕರಿಬೇವ ಅದನ್ನು ಹಾಕೊಂಡಿನಿ. ಪಲಾವ್. ಈಗ ನೋಡ್ರಿ ಇದಕ್ಕೆ ರುಚಿ ತಕ್ಕಷ್ಟ ಉಪ್ಪು ಹಾಕ್ತೀನಿ ರೀ. ಪಾಲಕ ಕೊತ್ತಂಬರಿ ಎಲ್ಲ ಹಾಕಿದ್ಮೇಲೆ ತಿರುವೇನು ರೀ. ನೋಡ್ರಿ ಪಾಲಕ್ ಪಲ್ಯ ಎಲ್ಲ ಈ ರೀತಿ ಫ್ರೈ ಆಗ್ಯದ. ಈಗ ಉಪ್ಪು ಹಾಕೀನಿ ರೀ. ಇದಕ್ಕೆ ನೀರು ಹಾಕೊಂಡ್ಬಿಡ್ತೀನಿ ರೀ. ಎದರ್ಲಿಂತ ಅಕ್ಕಿ ಹಾಕ್ತೋ ಅದ್ರಲ್ಲಿಂತ ಅಳತಿಲಿಂತ ನೀರು ಹಾಕ್ತೀನಿ. ನೋಡ್ರಿ ನೀರು ಹಾಕೀನಿ ರೀ. ಇದಕ್ಕೆ ಒಂದು ಸ್ವಲ್ಪ ಚಕ್ಕಿ, ಲವಂಗ, ಮೆಣಸ ಸ್ವಲ್ಪ ಹುರಿದು ಬಿಟ್ಟ ಮನ್ಯಾಗ ಮಾಡಿರುವಂಥ ಗರಂ ಮಸಾಲ ಪುಡಿ ರೀ. ಇದು ಒಂದು ಅರ್ಧ ಚಮಚದಷ್ಟು ಹಾಕ್ಕೊಂಡಿನಿ. ಒಂದು ಸ್ವಲ್ಪ ಸ್ವಲ್ಪ ಒಂದು ಚಿಟಿಕೆ ಅನ್ನುವಷ್ಟು ಖಾರದ ಪುಡಿ ಹಾಕೋತೀನಿ ರೀ. ಜಾಸ್ತಿ ಏನಿಲ್ಲ ರೀ, ಯಾಕಂದ್ರೆ ಸಮೃದ್ಧಿ ಸಮೂ ತಿಂತಾರೆ, ಅದಕ್ಕೆ ಸ್ವಲ್ಪ ಹಾಕ್ಕೊಂಡೀನಿ ರೀ. ಈಗ ಒಂದು ಅರ್ಧ ಟೇಬಲ್ ಸ್ಪೂನ ಅರ್ಶಿಣ ಪುಡಿ ರೀ. ಯಾಕಂದ್ರೆ ಅರ್ಶಿಣ ಪುಡಿ ಭಾಳ ಕಲರ್ ಕಡಿಮೆ ಅದ ರೀ ಇದು, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕೀನಿ ರೀ. ಉಪ್ಪಂತೂ ನಾನು ಹಗಳತ ಹಾಕಿನಿಲ್ಲ ರೀ, ಉಪ್ಪಂತೂ ಈಗೇನು ಹಾಕಂಗಿಲ್ಲ. ಈಗ ನೀರ ಕುದಿ ಬರ್ಲಕ್ಕೆ ಬಿಟ್ಬಿಡಮ್ಮ. ಈಗ ನೀರು ಕುದಿ ಬಂದ್ರಪ್ಲೆ ಅಕ್ಕಿ ತೊಳೆದು ಹಾಕ್ಬಿಡ್ತೀನಿ ರೀ ಅದಕ್ಕೆ. ಈಗ ನೋಡ್ರಿ ನೀರಂತೂ ಕುದಿ ಬಂದವ. ಈಗ ತೊಳೆದಿಟ್ಟಿದ್ದ ಅಕ್ಕಿನ ಹಾಕೊಂಡ್ಬಿಡ್ತೀನಿ ರೀ. ಅಕ್ಕಿ ತೊಳೆದು ತೊಗೊಂಡ್ರಿ ಈಗ ಇವಾಗ ಹಾಕೋತೀನಿ.
ಈಗ ಕುದಿಲಿಕತ್ತ ನೋಡ್ರಿ ಪಲಾವ್ ಅಂತೂ. ಸ್ವಲ್ಪ ಎತ್ತಾಕ್ ಬಿಡಮ್ರಿ, ಎಲ್ಲ ಕಡೆಗೆ ಮಸಾಲೆ ಆಗ್ತದ. ಗ್ಯಾಸ್ ಫ್ಲೇಮ್ ಮೀಡಿಯಮ್ನಾಗೆ ಇಟ್ಟೀನಿ ರೀ. ಪಲಾವ್ ರೆಡಿಗೆ ನೋಡ್ರಿ, ಪಾಲಕ್ ಪಲಾವ್. ಬರ್ರಿ ಎಲ್ಲರೂ ಬಿಸಿ ಬಿಸಿ ಪಾಲಕ್ ಪಲಾವ್ ಊಟ ಮಾಡಮಂತ್ರಿ.
ಈಗ ನೋಡ್ರಿ ನಮ್ಮ ಸಮೂಹ ಒಂಥರ ಸಾಲಿ ಹೊಲತ್ತನ್ರಿ, ಅವನಿಗೆ ವ್ಯಾನಿಗೆ ಕೂಡಿಸ್ಲಾಕ ಬಂದೀನಿ ರೀ ನಾನು ಇಲ್ಲೇ ರೋಡಿಗೆ. ಇಲ್ಲೇ ಬಾಜು ಮ್ಯೂಸಿಕ್ ಹತ್ರಿ, ಅಂದ್ರೆ ಟ್ರ್ಯಾಕ್ಟರ್ ಒಳಗೆ ಹಾಡು ಹಚ್ಚಿರಿ, ಅದಕ್ಕೆ ಮತ್ತೆ ವಯಸ್ಸು ಕೊಡಕತ್ತೀನಿ ರೀ. ಸಮೂಹ ಹಾಯ್ ಮಾಡಕತ್ತ ನೋಡ್ರಿ ಎಲ್ಲರಿಗೂ. ವ್ಯಾನ್ ಬಂದದ್ರಿ ಈಗ ಅಲ್ಲೇ ನಿಂತದ ನೋಡ್ರಿ ವ್ಯಾನ. ಸಮೂಹ ವ್ಯಾನಿಗೆ ಕೂಡಿಸಿ ಕಳ್ತೀನಿ ರೀ.
ನೋಡ್ರಿ ಸಮಗ ಸಾಲಿ ಕಳ್ಸಿ ಬಂದ್ರಿ, ವ್ಯಾನಿಗೆ ಕುಂದಿಸ್ ಬಂದ್ರಿ. ಪಲಾವ್ ಮಾಡ್ದಲ್ರಿ, ಬಡ ಬಡ ಅಂತ ಪಲಾವ್ ಮಾಡ್ದೆ. ಮಾಡ್ಕೇಸಂದ್ರೆ ಟೈಮ್ ಎಂಟು ಗಂಟೆಗೆ ಇತ್ತಲ್ರಿ, ಅಂದಸ್ಲೇಕ ಬಡ ಬಡ ಅರ್ಜೆಂಟಾಗಿ ಮಾಡಿ ಒಂದು ಸ್ವಲ್ಪ ತಿಂದನ್ರಿ. ತಿಂದ್ಬಿಟ್ಟು ಹೋದನ್ರಿ. ಸಮು ಸಾಲಿ ಹೋಗ್ಯಾನ್ರಿ ಅವ ಅಂತ. ಸಮೃದ್ಧಿನೂ ಮಕ್ಕೊಂಡಾಳ, ಸಮೃದ್ಧಿ ತೂಗ್ಲಿಕತ್ತಾಳ್ರಿ ಅವ್ವ. ಈಗ ಹೋಗಿ ದನಗಳ್ದು ಕಟ್ಟಿ ಬಂದ ಬಟ್ಟೆ ಅದು ಒಗದು ಹಾಕ್ತೀನಿ ರೀ. ಮತ್ತು ಮಳೆ ಯಾವಾಗ ಬರ್ತಾ ಹೇಳೋಕ್ಕಲ್ಲ, ಮೊದ್ಲು ಬಟ್ಟೆ ಒಗದು ಹಾಕತ್ತಂತಂದ್ರೆ ಎಲ್ಲ ಕೆಲಸ ನಡೀತಾರೆ, ಯಾಕಂದ್ರೆ ಬಟ್ಟೆ ಒಣಗ್ಬೇಕು ಮೊದಲು. ಅದಕ್ಕೀಗ ದನಗಳೆಲ್ಲ ಕಟ್ಟಿ ಬಂದ ಬಟ್ಟೆ ಒಗದು ಹಾಕ್ತೀನಿ ರೀ. ಹಾಕಿ ನಾವು ಊಟ ಮಾಡ್ತೇವೆ ರೀ. ನೋಡ್ರಿ ಟೈಮ ಮಧ್ಯಾಹ್ನ ಐತ್ರಿ, ಮಧ್ಯಾಹ್ನ ಒಂದು ಗಂಟೆ ಆಲಾಗ ಬಂದದ್ರಿ. ಈಗ ನಮ್ಮ ಗೌರಿಗೆ ಬಿಚ್ಚಿ ಕಟ್ಟಿ ಬರ್ಬೇಕು, ಎಮ್ಮೆ ಕರ ಗೌರಿ ಎಲ್ಲ ಬಿಚ್ಚಿ ಕಟ್ಟಿ ಬರ್ಬೇಕು ರೀ. ಮುಂಜಾನೆ ಹೋಗಿ ಒಂದು ನಮ್ಮ ಕಟ್ಟಿ ಬರಬೇಕು, ಮತ್ತೊಂದು ನಮ್ಮ ಹೋಗಿ ಬಿಚ್ಚಿ ಕಟ್ಟಬೇಕು. ಯಾಕಂದ್ರೆ ಮೇವು ಈಗ ಹಸಿ ಮೇವು ಕಟ್ಲತ್ತೀವಲ್ರಿ ಬಂದರಿಗೆಲ್ಲ, ಹಸಿ ಮೇವು ಇದ್ದರಿದ್ದರೆ ಜಾಗ ಬಿಡಿಸಿ ಜಾಗ ಬಿಡಿಸಿ ಕಟ್ಟಿದೆವು ಅಂತಂದ್ರೆ ಮೈತವ್ರಿ ಚಂದ. ಈಗ ಮಧ್ಯಾಹ್ನ ಒಂದಾಗ್ಯದ್ರಿ ಟೈಮ. ರೆಸಿಪಿ ಮಾಡ್ಬೇಕಂತ ನಾನು ಅನ್ಕೊಂಡ್ರಿ, ಮತ್ತು ಅವಾಗ ಬಿಚ್ಚಿ ಕಟ್ಟಿ ಬಂದೆ ರೆಸಿಪಿ ಮಾಡಿದ್ರೈತಂತ ಅನ್ಕೊಂಡಿನಿ ರೀ. ಅದಕ್ಕೆ ಈಗ ಹೋಗಿ ನಮ್ಮ ಗೌರಿಗೆ ಬಿಚ್ಚಿ ಕಟ್ತೀನಿ ರೀ. ಇಲ್ಲೇ ರೋಡಿಗೆ ಕಟ್ಟೀನಿ ರೀ ಅವಕ್ಕೆ, ಯಾಕಂದ್ರೆ ಕೆಸರು ನೋಡ್ರಿ ಮಳೆ ಬಂದದ ಭಾಳ ಕೆಸರು ಅಂದ್ರೆ ಕೆಸರು ಅದ. ಅದಕ್ಕೆ ಇವತ್ತು ಹೊಲ್ದಾಗ ಕಟ್ಟಿಲ್ರಿ, ರೋಡಿಗೆ ಕಟ್ಟೀನಿ. ನಮ್ಮ ಸಮ್ಮೂನು ಬರ್ತಾನ, ನಾಲ್ಕು ಗಂಟೆ ಐದು ಗಂಟೆಗೆ ಬರ್ತಾನೆ ರೀ ಅವ ಅಂತ್ರ. ಆ ಬರೋಷ್ಟೊತ್ತಿಗೆ ರೆಸಿಪಿ ಮಾಡ್ದಂತಂದ್ರೆ ನಡೀತದೆ ರೀ. ಹೊರಗೆ ಮಾಡ್ಬೇಕಲ್ಲತ್ತೀನಿ ರೀ, ಮಳೆ ಏನು ಮಾಡ್ತದೇನೋ ನೋಡಮ್ರಿ. ಮಾಡೋದಂತೂ ಮಾಡ್ತೀನಿ ರೀ. ಅದ್ರಾಗ ಕೆಸರಿ ಅದ ರೀ, ಅದ್ರ ಅದು ಕೆಬ್ಬಣ ಒಲಿ ಅದಲ್ರಿ, ಅದ್ರ ಮ್ಯಾಲೆ ಮಾಡ್ಬೇಕಲ್ಲತ್ತೀನಿ ರೀ ಹೊರಗೆ. ನೋಡ್ತೀನಿ ರೀ ನಾ ಏನೇನು ಆಗ್ತದೋ ಗೊತ್ತಿಲ್ಲ. ಆಯ್ತಂದ್ರೆ ಹೊರಗೆ ಮಾಡ್ತೀನಿ, ಇರ್ಲಿಕ್ಕಂತಂದ್ರೆ ಹ್ಞೂ ಗ್ಯಾಸಿನ ಮ್ಯಾಗಾರೆ ಬಿಟ್ಟಿದ್ದಲ್ಲ ನೋಡಮ್ರಿ. ನೋಡ್ರಿ ನಮ್ಮ ಗೌರಿಗೆ ಇಲ್ಲೇ ಜಾಗ ಬದಲಾಸಿ ಕಟ್ಟದ್ರಿ. ಈಗ ಮನೆಗೆ ಹೋಗ್ತೀನಿ ರೀ. ಈಗ ನೋಡ್ರಿ ಒಂದು breakfast recipe ಮಾಡಕತ್ತೀನಿ ರೀ. ಯಾವುದೇ ಹಿಟ್ಟು ರುಬ್ಬೋದು ಬೇಡ, ಹಿಟ್ಟು ನೆನೆ ಇಡೋದು ಬೇಡ, ಅಕ್ಕಿ ಬೀಸ್ಕೊಂಬರೋದು ಬೇಡ, ಏನು ಬೇಡ್ರಿ. ಇನ್ಸ್ಟೆಂಟ್ ಆಗಿರುವಂಥ ಒಂದು breakfast recipe ರೀ, ಭಾರಿ ಮಸ್ತ್ನಾಗ ಇರ್ತೀರಿ. ಬರ್ರಿ ಹೆಂಗಿದ್ರೆ ತಡ ಮಾಡ್ಲಾರ್ದ ಹೆಂಗೆ ಮಾಡೋದಂತ ಹೇಳಿ ನೋಡಮ್ರಿ. ನೋಡ್ರಿ ನಮ್ಮ ಸಮೃದ್ಧಿ ಎಲ್ಲರಿಗೂ ಹಾಯ್ ಮಾಡಕತ್ತಾಳ್ರಿ. ಹಾಯ್ ಬಂಗಾರಿ, ಹಾಯ್.
ಹಾಯ್ ಹಾಯ್.
ಏ ಸಮೃದ್ಧಿ ಕಿಲೋಡಿಗೆ ಸಮು ಬಂದ್ ನೋಡು. ಸಮು ಎಲ್ಲೇನ?
ಸಾರಿ.
ಸಮು
ಬಂದಿಲ್ಲ ನಾ.
ಬಯ್ಯ ಸಮು ಕರ್ಕೊಂಬ.
ಹ್ಮ್ ಬಾ ಬಾ ಬಾ. ಈಗ ನೋಡ್ರಿ breakfast recipe ನಾನು ಹೊರಗೆ ಮಾಡ್ಕತ್ತೀನಿ ರೀ. ಈಗ ರೆಸಿಪಿ ಮಾಡಕ್ಕೆ ಏನ್ ತೊಗೊಂಡೆ ಅಂತಂದ್ರಿ, ಒಂದ್ ಎರಡ್ ಕಪ್ ಆಗುವಷ್ಟ ಇದ ಗೋಧಿ ಹಿಟ್ರಿ ಜಲ್ದಿ ಹಿಡ್ಕೊಂಡ್ಬಿಟ್ಟು ತೊಗೊಂಡೇನ್ರಿ. ಮತ್ತ ಒಂದ್ ಕಪ್ಗಿಂತ ಅಂದ್ರ ಒಂದು ಒಂದೂವರೆ ಕಪ್ ಅಷ್ಟು ಜೋಳದ ಹಿಟ್ಟು ತೊಗೊಂಡೇನ್ರಿ, ಎರಡ್ ಕಪ್ ಅಷ್ಟು ಗೋಧಿ ಹಿಟ್ಟು ತೊಗೊಂಡೇನ್ರಿ. ಆ ಜೋಳದ ಹಿಟ್ಟು ಹಿಟ್ಟ ಒಂದೂವರೆ ಕಪ್ ರೀ, ಎರಡ್ ಕಪ್ಪ ಗೋಧಿ ಹಿಟ್ರಿ. ಇವೆರಡೂ ಬಿ ಜಲ್ದಿ ಹಿಡಿದ್ಬಿಟ್ಟು ತೊಗೊಂಡೇನ್ರಿ ನಾನು. ಯಾಕಂದ್ರ ಹೊರಗ ಭಾಳ ಗಾಳಿ ಹತ್ತದ್ರಿ ಜಲ್ದಿ ಹಿಡಿಕ, ಅದಕ್ಕೆ ನಾನು ಮನ್ಯಾಗ ಜಲ್ದಿ ಹಿಡ್ಕೊಂಡ್ ಬಂದೀನ್ರಿ. ಈಗ ಇದಕ್ ನೋಡ್ರಿ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಳಮ್ರಿ. ಹಿಟ್ಟಿಗೆ ಎಷ್ಟು ಬೇಕೋ ಅಷ್ಟ ರುಚಿಗೆ ತಕ್ಕಷ್ಟು ಉಪ್ಪು ರೀ. ಮತ್ತು ಒಂದ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟ ಅರ್ಶಿಣ ಪುಡಿ ರೀ. ಒಂದ್ ಸ್ವಲ್ಪ ಖಾರದ ಪುಡಿ ರೀ. ಖಾರದ ಪುಡಿನೂ ಕಡಿಮೆ ಹಾಕ್ತೇನ್ರಿ, ಯಾಕಂದ್ರ ಮಕ್ಕಳು ತಿಂತಾರ್ರಿ, ಅದಕ್ಕ ನೋಡ್ಕೊಂಡ್ ಹಾಕ್ತೇನ್ರಿ ಖಾರದ ಪುಡಿನೂ. ಒಂದ್ ಚಿಟಿಗಿ ಒಂದ್ ಅರ್ಧ ಚಮಚ ಆಗೋಷ್ಟು ಹಾಕೀನ್ರಿ, ಸಣ್ಣ ಚಮಚಲಿಂತ ಅರ್ಧ ಚಮಚ ಖಾರದ ಪುಡಿ ಹಾಕೀನ್ರಿ. ಮತ್ತೀಗ ಅಡ್ಗಿ ಸೋಡಾ ರೀ, ಅದು ಅಷ್ಟೇ ರೀ, ಒಂದ್ ಸಣ್ಣ ಚಮಚಲಿಂತ ಅಂದ್ರ ಒಂದ್ ಚಿಟಿಗೆ ಆಗುವಷ್ಟ್ರ ಮಟ್ಟಿಗೆ ಅಡಿಗೆ ಸೋಡಾನ ಹಾಕೊಂಡಿ ನೋಡ್ರಿ. ಭಾಳ ಜಾಸ್ತಿನ ಹಾಕಕ್ ಹೋಗ್ಬಾರ್ದ್ರಿ ಅಡಿಗೆ ಸೋಡಾ. ಈಗ ಇದಿಷ್ಟು ಹಾಕಿ ಈಗ ಮಿಕ್ಸ್ ಮಾಡ್ಕೊಳಮ್ರಿ ಹಿಟ್ಟೆಲ್ಲ. ಗೋಧಿ ಹಿಟ್ಟು ಜೋಳದ ಹಿಟ್ಟು ಎಲ್ಲ ಮಿಕ್ಸ್ ಆಗ್ಬೇಕಲ್ರಿ. ಇವ್ ಎರಡು ಹಿಟ್ಟಿದ್ರ ಸಾಕ್ರಿ, ದಿಢೀರ್ breakfast ಒಂದ್ ಹತ್ತು ನಿಮಿಷದಾಗ ರೆಡಿ ಮಾಡ್ಕೋಬೋದ್ರಿ. ಈಗ ಸ್ವಲ್ಪ ಸ್ವಲ್ಪ ನೀರ್ ಹಾಕಿದನ ಯಾವುದೇ ರೀತಿ ಗಂಟು ಇರ್ಲಾರ್ದಂಗ ಈ ಹಿಟ್ಟನ್ನ ಕಲ್ಸ್ಕೊಂಡ್ಬಿಡ್ತೀನಿ. ಸಮೃದ್ಧಿಗೆ ಮನಗ್ಸಕತ್ತಾರ ನೋಡ್ರಿ ಅವ್ವ, ಅದಕ್ಕ ಅಷ್ಟೊಂದ್ ತಪ್ಪ ಹೊಂಟದ್ರಿ. ಯಾವುದೇ ರೀತಿ ಗಂಟಿಲ್ರಿ ಇದ್ರಾಗ ಈ ಹಿಟ್ಟಿನೊಳಗ. ಇದಕ್ ನೀವ ಬೇಕಂದ್ರ ಒಂದ್ ಸ್ವಲ್ಪ ರವಾನು ಹಾಕೋಬೋದ್ರಿ. ಒಂದ್ ಎರಡ್ ಚಮಚ ರವಾ ಹಾಕೊಂಡ್ರಿ ಅಂತಂದ್ರ ಭಾಳ ಕ್ರಿಸ್ಪಿಯಾಗಿ ಬೇಕಂತಂದ್ರ ಒಂದ್ ಎರಡ್ ಚಮಚ ರವಾ ಹಾಕೋಬೋದ್ರಿ. ನಾನ ರವಾ ಹಾಕಿಲ್ರಿ ಇದಕ್ಕ, ನೀವು ಇಷ್ಟಪಡೋರ ರವಾನು ಹಾಕ್ಬೋದ್ರಿ. ನೋಡ್ರಿ ಈ ಹದದೊಳಗ ಕಲ್ಸೀನ್ರಿ, ಈಗ ಕಾಣಿಸ್ತಿರ್ಬೋದ್ರಿ. ಈಗ ಇದಕ್ಕ ಸಣ್ಣ ಹತ್ನೆ ಕಟ್ ಮಾಡಿದ ಒಂದ ನಾಲ್ಕ ಉಳ್ಳಾಗಡ್ಡಿ ರೀ, ಸಣ್ಣ ಸಣ್ಣವ ಸಣ್ಣ ಹತ್ನೆ ಕಟ್ ಮಾಡಿದ ಒಂದ್ ನಾಲ್ಕು ಉಳ್ಳಾಗಡ್ಡಿ, ಮತ್ತ ಒಂದ್ ಸ್ವಲ್ಪ ಕರಿಬೇವು ರೀ, ಒಂದ್ ನಾಲ್ಕು ಎಲಿ ಕರಿಬೇವು ಸಣ್ಣ ಹತ್ನೆ ಕಟ್ ಮಾಡೀನಿ. ಮತ್ತ ಒಂದ್ ಅರ್ಧ ಸೂಡ ಕೊತ್ತಂಬರಿ ಸೊಪ್ಪು ರೀ, ಕೊತ್ತಂಬರಿ ಸೊಪ್ಪ ಜಾಸ್ತಿ ಹಾಕಿನ್ರಿ ನಾನು. ಇದ್ರ ಜೊತೆ ಯಾವುದೇ ಚಟ್ನಿ ಗಿಟ್ನಿ ಏನ್ ಇರ್ಲಿಕ್ರ ಬಿ ನಡೀತ್ರಿ, ಯಾಕಂದ್ರ ಉಳ್ಳಾಗಡ್ಡಿ ಕೊತ್ತಂಬರಿ ಸೊಪ್ಪು ಖಾರ ಉಪ್ಪು ಎಲ್ಲಾನು ಹಾಕಿವಲ್ರಿ, ಹಂಗಾಗಿ ಇದ್ರೂ ನಡೀತದ ಇರ್ಲಿಕ್ಕೂ ನಡೀತದ. ಅದ್ರಾಗ ಕಡಿಮೆ ಎಣ್ಣೆ, ಯಾಕಂದ್ರ ಇವತ್ತು ನಾನು ಮಾಡ್ಲಕತ್ತಿ ರೆಸಿಪಿಗೆ ಎಣ್ಣೆ ಏನ್ ಜಾಸ್ತಿ ಬೇಕಾಗಲ್ರಿ, ಅತಿ ಕಡಿಮೆ ಎಣ್ಣೆ ಒಳಗನ ಮಾಡ್ಕೋಬೋದ್ರಿ.
ನೋಡ್ರಿ ಈಗ ಇದೆಲ್ಲ ಮಿಕ್ಸ್ ಮಾಡ್ಕೊಂಡೇನಿ. ಈಗ ಒಲಿ ಉರಿ ಹಚ್ಚಂಬ್ರಿ. ಇದಂತ ಮಿಕ್ಸ್ ಆಯ್ತ್ರಿ. ಈಗ ನೋಡ್ರಿ ಕರೆಕ್ಟಾಗಿ ಮಿಕ್ಸ್ ಆಗ್ಯದ್ರಿ. ಇದು ಇಲ್ಲೇ ತೆಗೆದ ಮುಚ್ಚಿಡಂಬ್ರಿ, ಒಲಿ ಉರಿ ಹಚ್ಚಂಬ್ರಿ. ಅದಕ್ಕೆ ನೋಡ್ರಿ ನಾನಿಲ್ಲಿ ಗುಳ್ಪಂಗಳ ಹಂಚ್ ತೊಗೊಂಡಿನ್ರಿ. ಈ ಗುಳ್ಪಂಗಳ ಹಂಚ ಲೈಟ ಒಲಿ ಅಂತ್ರ ಉರಿ ಹಚ್ಚೀನ್ರಿ. ಈಗ ಹಂಚ ಬಿಸಿ ಇಟ್ಟಿನ್ರಿ. ಇದಕ್ಕ ಸ್ವಲ್ಪ ಎಣ್ಣೆ ಹಾಕೊಳಂಬ್ರಿ ಹಂಚಿಗೆ. ಗಾಳಿ ಮಾಡ ಮಳಿ ಎಲ್ಲ ಜೋರಾಗ್ಯದ ರೀ. ಈಗ ನೋಡ್ರಿ ಹಂಚಿನ ಮನೆಗಳಿಗೆ ಎಣ್ಣೆ ಹಾಕೊಂಡೇನ್ರಿ. ಈ ಎಣ್ಣೆ ಸ್ವಲ್ಪ ಬಿಸಿ ಅಲ್ರಿ, ಯಾಕಂದ್ರೆ ಇನ್ನ ತಣ್ಣಗದ ರೀ. ಬಿಸಿ ಆದ್ರ ತಾನಾಗೆ ಹಿಂಗ ಉಗ ಬರ್ತಿರ್ತದ್ರಿ ಹಂಚ್ ಬಿಸಿ ಆದ್ರ. ಆ ರೀತಿ ಉಗ ಬರ್ಬೇಕ್ರಿ ಇದು ಹಂಚಿಗೆ. ಗಾಳಿಗೆ ಉರಿ ಒಂದ್ ಚಲೋ ಹತ್ತಲ್ರಿ. ಅದ್ರಾಗ ನಾನು ಕಲ್ಲಿನ ಮೇಲೆ ಮಾಡಿದ್ರ ಭಾಳ ಜಲ್ದಿ ಉರಿ ಹತ್ತಿತ್ರಿ. ಇದು ಒಲಿ ಮ್ಯಾಗ ಜಲ್ದಿ ಉರಿ ಹತ್ತಲ್ರಿ. ಇದು ಗಾಳಿಗೆ ಯಾಕಡೆ ಗಾಳಿ ಬಿಡ್ತದ ಆ ಕಡೆ ಹೋಗ್ಬಿಡ್ತದ್ರಿ. ಒಂದ್ ಸೈಡ್ ಬಿಸಿ ಆಗ್ಯದ್ರಿ ಹಂಚ, ಒಂದ್ ಸೈಡ್ ಬಿಸಿ ಆಗಿಲ್ಲ. ಈಗ ನೋಡ್ರಿ ಇದ ಮಿಕ್ಸ್ ಮಾಡಿ ಇಟ್ಟಿದ್ ಹಿಟ್ಟದಲ್ರಿ. ಇದು ಹಿಟ್ಟನ್ನ ಸ್ವಲ್ಪ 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 ಎಲ್ಲ ಮ ಮಣಿಗಳಿಗೂ ಹಾಕೊಳಂಬ್ರಿ. ಭಾಳ ಹಾಕೊಳಕ್ ಹೋಗ್ಬಾರ್ದ್ರಿ, ಸ್ವಲ್ಪ ಕಡಿಮೆನೆ ಹಾಕೋರಿ, ಯಾಕಂದ್ರ ಉಬ್ಬತದ್ರಿ ಇದು ಹಿಟ್ಟ. ಈಗ ನೋಡ್ರಿ ಇವ ತಿರು ಹಾಕೊಂಡ್ಬಿಡ್ತೀನಿ ರೀ. ತಿರು ಹಾಕೊಲಕ ನಾನು ಇದು ಸ್ಕ್ರೂ ಡ್ರೈವರ್ ತೊಗೊಂಡೇನ್ರಿ. ನೀವು ಬೇಕಿಂದ್ರ ಚಮಚ ತೊಗೋಬೋದ್ರಿ. ನಾನು ಸ್ಕ್ರೂ ಡ್ರೈವರ್ಲೆ ಚಲೋ ಬರ್ತಾವ್ರಿ, ಅದಕ್ಕೆ ಸ್ಕ್ರೂ ಡ್ರೈವರ್ ತೊಗೊಂಡೇನ್ರಿ. ಈಗ ನೋಡ್ರಿ ಈ ಸೈಡ ಫ್ರೈ ಅವ್ರಿ ಇವ ಎರಡು ಸೈಡ್ನು ಚಂದತ್ನಾಗಿ ಇವ ತಕೊಂಬಿಡಮ್. ಎಣ್ಣೆ ಇಷ್ಟ ಪಡ್ಲಾರ್ದವ್ರಿಗೆ ಭಾಳ ಚಲೋ ರೀ. ಅಂದ್ರ ಇವಾಗ ಬಜ್ಜಿ ಎಲ್ಲ ಇಷ್ಟ ಪಡ್ತಾರಲ್ರಿ, ಅಂಥವ್ರಿಗೆ ಎಣ್ಣೆ ಇಷ್ಟ ಪಡತಿಲ್ಲಪ್ಪ ಅಂತಂದ್ರ ಈ ರೀತಿ ಆ ಎಣ್ಣೆ ಇರ್ಲಾರ್ದ ಇದೇ ನೀವ ನಾನು ಗೋಧಿ ಹಿಟ್ಟು ಉಪಯೋಗಿಸಿರೋ ಬದ್ಲಿ ನೀವ ಕಡ್ಲಿ ಹಿಟ್ಟು ಉಪಯೋಗಿಸ್ನು ಮಾಡ್ಕೋಬೋದು ನೋಡ್ರಿ ಫ್ರೆಂಡ್ಸ್. ಭಾಳ ಅಂದ್ರ ಭಾಳ ಚಂದ ಆತಾವ್ರಿ ನೋಡ್ರಿ. ಎಷ್ಟ್ ಚಂದ ಗುಂಡ್ ಗುಂಡ ಚಂದನಾಗಿ ಏನಂತಾರ್ರಿ, ಹ್ಮ್ ಇದು ಕಣ್ಣಂಗ ಅಲತ್ತಾವ ನೋಡ್ರಿ ಇವು, ಬಜ್ಜಿ ಕಣ್ಣಂಗ ಅಲತ್ತಾವ್ರಿ. ಕಲರ್ ಬಿ ನೋಡ್ರಿ ಎಷ್ಟ್ ಚಂದ ಬಂದಾವ ಇವಕ್ಕ.
ಇನ್ನೇನು ನಮ್ಮ ಸಮೂಹ ಬರ್ತಾನ್ರಿ ಈಗ. ಇದು ಎಣ್ಣೆ ಹೆತ್ ಬಿಟ್ಟದ್ರಿ. ಇದು ಮತ್ತು ತುಪ್ಪನೋ ಬೆಣ್ಣಿನೋ ಅಂತ ಅನ್ಕೊಳಂಗಿದ್ರಿ, ಆದ್ರ ಎಣ್ಣಿನೇ ಅದ ರೀ. ಇದು ಫಾರ್ಮ್ ಎಣ್ಣೆ ತೊಗೊಂಬಂದಾರ್ರಿ ಈ ಸರ್ತಿ ಯಜಮಾನ್ರು, ಅದಕ್ಕೆ ಈ ರೀತಿ ಹೆತ್ ಬಿಟ್ಟದ್ರಿ ಇದು. ಇದು ತರ್ತಿದ್ರಿ, ಹ್ಮ್ ಏನಂತಾರ್ರಿ, ಹ್ಮ್ ಅದೇ ಯಾವುದೋ ಎಣ್ಣೆ ತರ್ತೀರಿ, ಅದು ಹೆತ್ತಿಲ್ರಿ. ಆದ್ರ ಇದು ಎಣ್ಣೆ ಹೆತ್ ಬಿಟ್ಟದ್ರಿ. ಇದು ಫಾರ್ಮ್ ಎಣ್ಣೆ ಅದ ರೀ ಇದು. ಸನ್ಫ್ಲವರ್ ಆಯಿಲ್ ತರ್ತೀರಿ, ಅದು ಎತ್ ಹೆತ್ತಿಲ್ರಿ ಎಣ್ಣೆ, ಒಟ್ಟ ಒಂದ್ ಸ್ವಲ್ಪನೂ ಗಟ್ಟಿ ಆಗ್ತಿಲ್ರಿ ಅದು. ಆದ್ರೆ ಇದು ಎಣ್ಣೆ ಗಟ್ಟಿಯಾಗಿ ಬಿಡ್ತೀರಿ ಇದು. ಈಗ ನೋಡ್ರಿ ಮತ್ತೊಮ್ಮೆ ಹಾಕೊಲತ್ತೀನ್ರಿ ನಾನು. ಆದಷ್ಟ ಕಡಿಮೆ ಹಾಕೋರಿ. ಹಾಕ್ಬೇಕಾದ್ರೆ ಗೊತ್ತಾಗ್ತಿರ್ಬೋದ್ರಿ ಹಿಟ್ಟ ಯಾವ ಹದದೊಳಗೆ ಇರ್ಬೇಕಂತೇಳಿ. ಸ್ವಲ್ಪ ಚಮಚ ಆ ಕಡೆ ಈ ಕಡೆ ಅದ ನೋಡ್ರಿ, ಹಡಕ್ ಬಿತ್ತಲ್ಲ ಒಂದ್ ಸ್ವಲ್ಪ. ನೋಡ್ರಿ ತಕ್ಷಣಕ್ಕ ಹಂಗೆ ಕಲರ್ ಚೇಂಜ್ ಆಗೇ ಬಿಡ್ತಾವ್ರಿ ಅವ, ಏನ್ ಸ್ವಲ್ಪನೂ ತಡನೇ ಮಾಡಲ್ರಿ. ನೋಡ್ರಿ ಅಲ್ಲಿ ಕಾಣಿಸ್ತಿರ್ಬೋದ್ರಿ ಹೆಂಗೆ ಎದ್ದು ಬಂದವ ಈಗ ಅಂತ ಹೇಳಿ. ಇಲ್ಲಿ ನೋಡ್ರಿ ಎಷ್ಟು ಸುಲಭವಾಗಿ ಎದ್ದು ಬರ್ತಾವ್ರಿ. ದಿಢೀರ್ ಇನ್ಸ್ಟೆಂಟ್ ಬ್ರೇಕ್ಫಾಸ್ಟ್ ಯಾವಾಗ ಬೇಕು ಅವಾಗ ಮಾಡ್ಕೋಬೋದ್ರಿ. ನಾ ಇದು ಹಿಟ್ಟ ನೆನೆ ಇಟ್ಟಿಲ್ಲ ಏನಿಲ್ರಿ, ಆದ್ರೂ ಬಿ ನೋಡ್ರಿ ಎಷ್ಟು ಚಂದ ಹೊಂಟವ್ರಿ. ನೋಡ್ರಿ ಸೂಪರ್ ಬ್ರೇಕ್ಫಾಸ್ಟ್ ಎಷ್ಟು ಮಸ್ತ್ನೇ ಹೊಂಟವ್ರಿ. ಈಗ ಇದೇ ರೀತಿ ನಾನು ನೋಡ್ರಿ, ಇದೇ ರೀತಿ ನಾನು ಇದೆಲ್ಲಷ್ಟನ್ನು ಮಾಡಿ ತಗೋತೀನಿ ರೀ.
ಇಲ್ಲಿ ನೋಡ್ರಿ ಸೂಪರಾಗಿ ಟೇಸ್ಟಿಯಾಗಿರುವಂಥ breakfast ರೆಡಿ ಆಗ್ಯದ ನೋಡ್ರಿ. ಹೆಲ್ದಿ breakfast ಅಂತಲೇ ಹೇಳ್ಬೋದು. ನೋಡ್ತಿದ್ರೆ ಗೊತ್ತಾಗ್ತಿರ್ಬೋದು ರೀ ಎಷ್ಟು ಮಸ್ತ್ನೆ ಬಂದಾವ ಅಂಥೇಳಿ. ಎಷ್ಟು ಸಾಫ್ಟ್ ಆಗ್ಯಾವ ನೋಡ್ರಿ, ನೋಡಿದ್ರೆ ಗೊತ್ತಾಗ್ತಿರ್ಬೋದು ರೀ ಎಷ್ಟು ಸಾಫ್ಟಾಗಿ ಬಂದಾವ ಅಂಥೇಳಿ. ನೀವು ಕೂಡ ಈ ರೀತಿ ಒಮ್ಮ ಗೋಧಿ ಹಿಟ್ಟು ಮತ್ತು ಜೋಳದ ಹಿಟ್ಟನ್ನ ಉಪಯೋಗಿಸಿ ಈ ರೀತಿ ಒಮ್ಮ breakfast ಮಾಡಿ ನೋಡ್ರಿ. ಭಾಳ ಅಂದ್ರೆ ಭಾಳ ಚಂದ ಆಗ್ತದೆ ರೀ, ಮತ್ತು ಟೇಸ್ಟಾಗಿರ್ತದೆ, ಹೆಲ್ದಿ ಇರ್ತದೆ, ಮಕ್ಳಿಗೂ ಆರೋಗ್ಯಕ್ಕೂ ಚಲೋ.
ಇವತ್ತು ನಾನು ಮಾಡಿರೋ ಎಲ್ಲ ರೆಸಿಪಿಗಳು ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತಾವೆ ಅಂತ ಅಂದ್ಕೊಂಡಿದ್ದೀನಿ ರೀ ಫ್ರೆಂಡ್ಸ್. ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹೊಸ್ದಾಗಿ ನೋಡ್ತಾ ಇರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಈಗ ನೋಡ್ರಿ ಅಡುಗೆ ಮಾಡೋದನ್ನು ಆಯ್ತು ರೀ. ಅಡುಗೆ ಮಾಡೋಷ್ಟೊತ್ತಿಗೆ ಸಾಮಾನು ಬಂದನ್ರಿ, ಎಲ್ಲರೂ ಬಿಸಿ ಬಿಸಿ ತಿಂದೆವು. ಮತ್ತು ಭಾಂಡೆ ತೊಳೆದ್ರು, ತೊಳೆದು ಹಾಕಿದೆ. ಅವ್ವ ಬಿ ಕಸದ ಹೊಡಿದ್ರು, ನಾನು ಭಾಂಡೆ ತೊಳೆದೆ. ಸಮು ಸಮೃದ್ಧಿ ಇಬ್ರು ಈಗ ಆಟ ಆಡಕತ್ತಾರ ನೋಡ್ರಿ. ಟೈಮ್ ಈಗ ಐದುವರೆಗೆ ಅದ್ರಿ ಸಂಜೆ ಮುಂದೆ. ಇಬ್ಬರು ಆಟ ಆಡಕತ್ತಾರೆ ಸೈಕಲ್ ಮೇಲೆ ಅವರು. ನೋಡ್ರಿ ಸಮೃದ್ಧಿ ಮತ್ತು ನಮ್ಮ ಸಮು ಇಬ್ಬರು ಆಟ ಆಡಕತ್ತಾರ. ಅವ ಸೈಕಲ್ ನಡೆಸ್ತಾನ, ಆಕಿ ಅಂತ್ರ ಹಿಂದೆ ಹಿಡ್ಕೊಂಡು ನಡೀತಾಳ್ರಿ. ಅಲ್ಲಿ ನೋಡ್ರಿ ಹೆಂಗೆ ನಡೀತಾಳ. ಸಮೃದ್ಧಿ ಹಾಯ್ ಬಂಗಾರಿ. ನೋಡ್ರಿ ಹೆಂಗೆ ಗೊತ್ತಾಳ ಅವ್ರ ಅಣ್ಣನಿಂದ ಹೊಂಟ್ರ ನೋಡ್ರಿ ಇವರು ಸೈಕಲ್ ಆಡ್ಕೋತಿಬ್ರು. ಏ ಸಮೃದ್ಧಿ ಸಾಕ್ ಬಾರಿ ಒಳ ಸೊಂಬ ಬಂಗಾರಿ ಸಾಕ ಸಾಕ ಸಾಕ. ಹಾಂ ಹಾಂ ಈಗ ನೋಡ್ರಿ ಟೈಮ ಸಂಜೆ ಮುಂದೆ ಆರೂವರೆಗೆದ. ನಮ್ಮ ಸಮು ಅಂತರ ಟ್ಯಾಕ್ಟ್ರಿದಾಗ ಕುಂತಾನ ಇಲ್ಲಿ. ನಮ್ಮ ಸಮೃದ್ಧಿ ಅಂತ ನೋಡ್ರಿ ಇಲ್ಲಿ ಹೊಂಟಾಳ. ಕಟ್ಟಗ್ನ್ಯಾಗ ಹೆಂಗೆ ಹೊಂಟಾಳ ನೋಡ್ರಿ ಆಕಿ. ಹಾಂ ಹಾಯ್ ಹಾಯ್ ಹೆಂಗೆ ಮಾಡ್ಲಿಕತ್ತಾಳ ನೋಡ್ರಿ. ಹಾಯ್ ಹಾಯ್ ಅಂತಾಳ್ರಿ ಹಂಗೆ. ಅಲ್ಲಿ ಪರ್ಸಿ ಮೇಲೆ ಆದ್ರೆ ನಡೀತಾಳ, ಇಲ್ಲಿ ಕಟ್ಟಗಾದ ಇದ್ದಾಗ ಬೀಳ್ತೀನಿ ಅಂತೇಳಿ ಅಮ್ಗಲ ಹಚ್ಚಿ ಬರ್ತಾಳ್ರಿ, ನಡಿಲಿಕತ್ತಾಳ್ರಿ ಈಗಂತ್ರ. ಭಯ್ಯ ನೋಡ್ರಿ ಹೆಂಗೆ ಹೊಂಟ. ಹಾಯ್ ಮಾಡು, ಹಾಯ್ ಮಾಡಿಲ್ ಸಮೃದ್ಧಿ, ಹಾಯ್ ಮಾಡು, ಹಾಯ್ ಹಾಯ್ ಬಂಗಾರಿ ಸಮೃದ್ಧಿ. ಹ್ಞೂ ಅಡುಗೆ ಅಂತೂ ಏನು ಮಾಡಲ್ರಿ, ಅಡುಗೆ ಅಂತೂ ಅದ ಏನ. ಹ್ಞೂ ಅವ್ವನೂ ಕೂತಾರ. ಸಮು ನೋಡ್ರಿ ಇಲ್ಲಿ ಟ್ಯಾಕ್ಟ್ರಾಗ ಆಟ ಆಡೋದು ನಡ್ದ ಒಂದು. ಸೂರ್ಯಮುತ್ತಿ ಅಂತ ಮುಣಗ್ಯಾನ. ಸಂಜೆ ಮುಂದೆ ನೋಡ್ರಿ ಹೊಲದೊಳಗಿಂದ ವಾತಾವರಣ ಹೆಂಗಿರ್ತದ, ಗುಬ್ಬಿಗಳದೆಲ್ಲ ನೋಡ್ರಿ ಹೆಂಗೆ ಚುಂಕ್ ಚುಂಕ್ ಅಲ್ಲಕತ್ತಾವ. ಹ್ಞೂ ಮಳೆ ಅಂತ್ರ ಬರ್ಲಿಲ್ರಿ, ಮಳೆ ಬರ್ತೇನೋ ಬರ್ತೇನೆ ಅಂತ ಅನ್ಕೊಂಡೆ, ಬರ್ಲಿಲ್ರಿ. ಇವತ್ತು ರಾತ್ರಿ ಮಳೆ ಬರ್ಲಿಕ್ಕಂತಂದ್ರೆ ಮತ್ತೆ ನಾಳೆ ಬಿತ್ತಾವ ಚಲೋ ಆತಾವ್ರಿ. ಯಾಕಂದ್ರೆ ತೊಗರಿ ಬಿತ್ತಿಲ್ರಿ ನಾ, ಬರೀ ಹೆಸರು ಅದೇ ಹಾಕ್ಯಾರಲ್ರಿ. ತೊಗರಿ ಒಂದೊಂದು ಹೊಲ ಹಾಕ್ಯಾರ, ಒಂದು ಹೊಲ ಹಾಕಿಲ್ರಿ. ಇವತ್ತು ರಾತ್ರಿ ಮಳೆ ಬರ್ಲಿಕ್ಕ ನಾಳೆಗೆ ತೊಗರಿ ಬಿತ್ತಾವ ಚಲೋ ಆತಾವ ನೋಡ್ರಿ.